ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಒಂದು ಒಂದು ಕಾಲು ವರ್ಷದಿಂದ ಬರೀ ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ, ಮೊಬೈಲ್ ನೇಮ್ಸ್ ಇದೇ ರೀತಿ ಮಾತಾಡ್ಕೊಂಡು ಬಂದಿರೋವಂಥ ಚಾನಲಲ್ಲಿ ಫಸ್ಟ್ ಟೈಮ್ ಒಂದು ಜ್ಯೋತಿಷ್ಯ ಸಂಬಂಧಪಟ್ಟಂಥ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಏನಕ್ಕೆ ಅಂದರೆ, ನಮ್ಮ ಕಮ್ಯುನಿಟಿ ಏನು ಜಾಯ್ನ್ ಆಗಿದ್ದೀರಾ, ವಾಟ್ಸಪ್ ಕಮ್ಯುನಿಟಿ ಏನಿದೆ ಅಥವಾ ವಾಟ್ಸಪ್ ಗ್ರೂಪ್ ಏನು ಜಾಯ್ನ್ ಆಗಿದ್ದೀರಾ, ಅಲ್ಲಿ ಒಂದು ಫೋರ್ ಫೈವ್ ಡೇಸಿಂದ ನಾವು ಆ್ಯಕ್ಟಿವ್ ಆಗಿ ಒಂದು ಈ ಜ್ಯೋತಿಷ್ಯದ ಆಧಾರದ ಮೇಲೆ ಕೆಲವು ಸಮಸ್ಯೆಗಳೇನಾಗುತ್ತೆ, ಅದು ಏನು ಮಾಡಬೇಕು, ಪರಿಹಾರಗಳೇನು, ಇದನ್ನು ನಾವು ಶೇರ್ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಅಲ್ಲಿರೋರ್ಗೂ ಕೂಡ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಮತ್ತು ಲಗ್ನಾಧಿಪತಿ, ರಾಶಾಧಿಪತಿ ಇವೆಲ್ಲ ಏನು ಅಂತ ಗೊತ್ತಿಲ್ಲ. ಯಾರು ಕಲ್ತಿರೋರು ಏನು ಮಾಡ್ತೀರಾ ಅಂತಂದರೆ, ಕಲಿಸ್ಬೇಕಾದ್ರೆ ಪ್ರಾಪರಾಗಿ ಟೈಮ್ ತೊಗೊಂಡು ಎಕ್ಸ್ಪ್ಲೈನ್ ಮಾಡೋಷ್ಟು ಟೈಮ್ ಇರಲ್ಲ. ಆ್ಯಂಡ್ ಮೆಜಾರಿಟಿ ಆಫ್ ಜನಗಳಿಗೆ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ, ನಾವೇನು ಮಾತಾಡ್ತಾ ಇದ್ದೀವಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆಸ್ಟ್ರಾಲಜರ್ ಆಗಿ ನಾನು astrology ಟಾಪಿಕ್ ಮಾತಾಡೋಕ್ಕೆ ಆಗಿರಲಿಲ್ಲ, ಕೆಲವು ಕಾರಣಗಳಿಂದ. ಒಂದು ಕಮಿಟ್ಮೆಂಟ್ ಇತ್ತು, ಒಂದು ಪ್ರಾಮಿಸ್ ಇತ್ತು. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಿತ್ತು. ಬಟ್ ಈಗೇನಾಗ್ತಿದೆ ಅಂತಂದರೆ, ನಾನು ಸ್ಟಾರ್ಟ್ ಮಾಡಿಬಿಟ್ಟಾದಮೇಲೆ ಅದರದ್ದೇ ಆದ ರೀತಿಯಲ್ಲಿ ಕೆಲವು ಕೆಲಸಗಳು ನಡೀತಿತ್ತು. ಇದನ್ನು ನಾನು ನೋಟ್ಸ್ ರೆಡಿ ಮಾಡಿದ್ದೆ, ಆ ನೋಟ್ಸ್ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಮತ್ತು ಯಾರ್ಯಾರಿಗೆ ಅದು ಲಿಂಕ್ಸ್ಗಳೆಲ್ಲ ಅಪ್ಡೇಟ್ ಆಗಿರಲಿಲ್ಲ, ರೆಗ್ಯುಲರಾಗಿ ಎಲ್ಲ ಟಾಪಿಕ್ಕು ಅಪ್ಡೇಟ್ ಆಗಿದೆ. ಲೋಗೋ ಆಗಲಿ, ಮೊಬೈಲ್ ನಂಬರ್ಸ್ ಆಗಲಿ, ಎಲ್ಲನೂ ನೇಮ್ಸ್ ಆಗಲಿ, ಪ್ರತಿಯೊಂದು ರೆಗ್ಯುಲರಾಗಿ ಅಪ್ಡೇಟ್ ಆಗ್ತಾನೇ ಇದೆ ಅದು. ಸೊ ಒಂದು ಸಲ ಚೆಕ್ ಮಾಡಿ, ಆಲ್ರೆಡಿ ಯಾರು ಚೆಕ್ ಮಾಡಿದರೆ ಇನ್ನೊಂದು ಸಲ ಚೆಕ್ ಮಾಡಿ. ಸೊ ಇವತ್ತು ಬಂದು ಆ ಜ್ಯೋತಿಷ್ಯ ಅಥವಾ ಜ್ಯೋತಿಷ್ಯ ಶಾಸ್ತ್ರ ಅಂತ ಏನು ಹೇಳ್ತೀವಿ, ಇದ್ರ ಬಗ್ಗೆ ಕೆಲವು ಮಾಹಿತಿನ ಕೊಡೋಕ್ಕೆ ಅಂತಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಮುಂದೆ ಕೆಲವನ್ನ ಕಲಿಸ್ಬೇಕು, ತುಂಬ ಕಲಿಸ್ತಾ ಹೋಗ್ತೀನಿ. ಪರಿಹಾರ ಅಂತ ಬಂದಾಗ ಗ್ರಹಗಳು ಗ್ರಹಚಾರ ಚೇಂಜ್ ಆದಾಗ ಏನಕ್ಕೆ ಇದು ಲೈಫ್ ಟೈಮ್ ನಾವು ಸಾಯೋವರೆಗೂ ಗ್ರಹಗಳು ಅದ್ರ ಕೆಲಸ ಮಾಡ್ತಾ ಇರುತ್ತೆ, ಅದರ ಪ್ರಭಾವ ನಮ್ಮ ಮೇಲಿರುತ್ತೆ. ಯಾವ ರೀತಿ ತಿಳಿಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಇದನ್ನು ತಿಳಿಸೋ ಒಂದು ಪ್ರಯತ್ನ. ಎಲ್ರಿಗೂ ಸೇಮ್ ಇರುತ್ತಾ? ಇಲ್ಲ. ಎಲ್ರದ್ದು ಗ್ರಹ ಒಂದು ಗ್ರಹಗಳಿಂದ ಕುಂಡಲಿಲಿ ಎಲ್ಲ ಕಡೆ ಎಲ್ಲ ಗ್ರಹಗಳು ಒಂದೇ ಕಡೆ ಇರುತ್ತಾ? ಇಲ್ಲ. ಸೊ ಈ ಒಂದು ಟಾಪಿಕ್ ತುಂಬ ಡಿಫ್ರೆಂಟು, ತುಂಬ ದೊಡ್ಡ ಟಾಪಿಕ್ಕು, ಲೆಂತಿ ಟಾಪಿಕ್ ಇದು. ಸೊ ತುಂಬ ಟೈಮ್ ತಗೊಳ್ಳುತ್ತೆ. ಆದರೆ ಕೆಲವನ್ನ ಕಲಿಸ್ಬೇಕು, ಏನು ಕಲಿಸ್ಬೇಕಿತ್ತು ಅಥವಾ ಏನು ಮಾಹಿತಿಗಳು ನಮ್ಗೆ ಸಿಗಬೇಕು, ಅಟ್ಲೀಸ್ಟ್ ನಿಮ್ಮದು ಒಂದು ಬೇಸಿಕ್ ನಾಲೆಡ್ಜ್ ಆದ್ರು ನಿಮ್ಮ ಕುಂಡ್ಲಿ ನೋಡಿದ್ರೆ ನಿಮ್ಗೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತಾರು ಗೊತ್ತಾಗೋಷ್ಟಾದರೂ ಮಾಹಿತಿನ ಕಲಿಸೋ ಒಂದು ಪ್ರಯತ್ನ. ಸೊ ಕಂಪ್ಲೀಟ್ ನೋಟ್ಸ್ ಮಾಡಿದ್ದೀನಿ, ಆಯಿತಾ, ಆ ಒಂದು ಬೇಸಿಕ್ ನೋಟ್ಸಲ್ಲಿ. ಸೊ ಇವತ್ತು ಬಂದು ಮನೆಗಳ ಬಗ್ಗೆ ಮಾತಾಡೋಣ. ಕೇಳಿರ್ತೀರ ಇದು ಯಾವ ಮನೆಯಲ್ಲಿ ಯಾವ ಗ್ರಹ ಯಾವ ಇದಿತ್ತು ಅಂತ ಏನು ಅಂತ ಕೇಳ್ತಾ ಇರ್ತೀರಲ್ಲ, ಆ ಒಂದು ಟಾಪಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂದೆ ನೋಡಿ ಕೆಲವು ಟಾಪಿಕ್ಸ್ಗಳು ಏನೇನು ಜ್ಯೋತಿಷ್ಯದಲ್ಲಿ ಇಂಪಾರ್ಟೆಂಟ್ ಅಂದರೆ, ಮೊದಲನೇದು ಬಂದು ಗ್ರಹಗಳು, ಆಯಿತಾ. ಎಲ್ಲ ಗ್ರಹಚಾರ ಗ್ರಹಗಳ ಮೇಲೇ ಡಿಪೆಂಡ್ ಆಗಿರುವಂಥದ್ದು. ಸೊ ಮೊದಲನೇದಾಗಿ ಗ್ರಹಗಳು ಇಂಪಾರ್ಟೆಂಟು. ಅದಾದಮೇಲೆ ರಾಶಿ, ಹನ್ನೆರಡು ರಾಶಿ ಇದೆ. ಹನ್ನೆರಡು ರಾಶಿ ಸ್ಟೋರಿ ಏನಿದೆ ಅದೆಲ್ಲ ವೀಡಿಯೋಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಟ್ಸಲ್ಲಿ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ ಅದು. ರಾಶಿಗಳು ಮತ್ತು ರಾಶಿಗಳ ಆಧಾರದ ಮೇಲೆ ಯಾವ ರೀತಿ ಪ್ರಿಡಿಕ್ಷನ್ಸ್ ಕೊಡ್ತಾರೆ ಅಥವಾ ಯಾವ ರಾಶಿಗೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೇ ನೋಟ್ಸಲ್ಲಿ ನೆಕ್ಸ್ಟ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮಾಡಿದಾಗ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳಿದ್ದೀರಾ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ.
ನಕ್ಷತ್ರಗಳು ತುಂಬ ಇಂಪಾರ್ಟೆಂಟ್. ತುಂಬ ಜನ ಅದನ್ನು ಮಾತಾಡೋದೇ ಇಲ್ಲ, ತುಂಬ ಜನ ಬರೀ ಇದ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ಜಾಸ್ತಿ ಮಾ ಕಮ್ಮಿನ ತಿಳ್ಕೊಬೇಕೋ ತಿಳ್ಕೊಬಾರ್ದ ಈ ಟಾಪಿಕ್ಕು. ನಕ್ಷತ್ರಗಳು ಸ್ವಲ್ಪ ಕಷ್ಟ, ಟೈಮ್ ತೊಗೊಳುತ್ತೆ. ಬಟ್ ಈ ಬೇರೆ ಟಾಪಿಕ್ಕಿನಿಂದ ಇಷ್ಟನ್ನು ಕೂಡ ನಿಧಾನಕ್ಕೆ ಕವರ್ ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ಗ್ರಹಗಳ ದೃಷ್ಟಿ, ಯಾವ ಗ್ರಹ ಎಲ್ಲಿಂದ ಯಾವ ಒಂದು ಬೇರೆ ಗ್ರಹಗಳನ್ನ ಅಥವಾ ಯಾವ ಮನೇನ ನೋಡ್ತಾ ಇದೆ ಅನ್ನೋದನ್ನು ತಿಳ್ಕೊತೀರ. ಮತ್ತು ಯೋಗಗಳು ದೋಷಗಳು ಕೇಳಿರ್ತೀರ, ಗೊತ್ತಿಲ್ಲ ಅಂತಂದರೆ ಯಾವುದೇ ಒಂದು ಚಾರ್ಟಲ್ಲಿ ಯಾರೊಂದು ಕುಂಡಲೀಲಿ ಸಮಸ್ಯೆಗಳು ಇರುತ್ತೆ, ಹಾಗೇನೇ ಇರುತ್ತೆ, ಲಾಭ ಕೂಡ ಇರುತ್ತೆ, ಆಯಿತಾ? ಸೊ ಇಷ್ಟನ್ನು ನೀವು ತಿಳ್ಕೊಂಡಿದ್ರೆ ಒಳ್ಳೆಯದು ಅಷ್ಟೇ. ಹಾಗೆ ಇದೇ ರೀತಿ ಪ್ರಾಕ್ಟೀಸ್ ಸೆಷನ್ ಬೇರೆ ಏನಾರು ಇತ್ತು ಅಂದರೆ ಇಲ್ಲಿ ನೋಡಿ, ಇದು ಕ್ಲಿಕ್ಕಬಲ್ ಲಿಂಕ್ ಇದು. ಅಂದರೆ ಪ್ರಾಕ್ಟೀಸ್ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕಿದು, ಪ್ರಾಕ್ಟೀಸ್ ಮಾಡದೆ ಬರಲ್ಲ. ಅಥವಾ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಗಳು ನಾವೇನಾದ್ರು ಮಾತಾಡ್ತಾ ಇದ್ದಾಗ ಅದ್ರ ಬಗ್ಗೆ ಹಿಡಿಯಬೇಕಂದ್ರೆ ಲಿಂಕ್ನ ಕ್ಲಿಕ್ ಮಾಡಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿರಿ. ಅದು ಈಗ ಏನಂತಂದರೆ ಮೊದಲನೇದು ಗ್ರಹಗಳ ಬಗ್ಗೆ ಮಾತಾಡೋಣ. ಗ್ರಹಗಳು ಬಂದು ಒಂಬತ್ತು ಗ್ರಹಗಳು ಆಯಿತು. ಒಂಬತ್ತು ಗ್ರಹಗಳನ್ನ ಕೂಡ ನಾನು ಇಲ್ಲಿ ಹಾಕಿದ್ದೀನಿ, ಎಲ್ಲರಿಗೂ ಗೊತ್ತಿರುತ್ತಿದ್ದು. ಸೂರ್ಯನ ನಕ್ಷತ್ರ ಅಂತ ಅನ್ಕೋಬೇಡಿ ದಯವಿಟ್ಟು, ಸೂರ್ಯನ ಕೂಡ ಗ್ರಹ ಅಂತ ಕನ್ಸಿಡರ್ ಮಾಡಿರ್ತೀವಿ, ಮತ್ತು ಚಂದ್ರ. ಮತ್ತು ಅದಾದಮೇಲೆ ರಾಹು ಮತ್ತು ಕೇತು ಏನಿದೆ ಅದು ಯಾವಾಗಲೂ ಉಲ್ಟಾ ಸುತ್ತುತ್ತಾ ಇರುತ್ತವೆ, ಇದನ್ನು ನೆನ್ಪಿಟ್ಕೊಂಡಿರಿ ಆಯಿತಾ. ರಾಹು ಕೇತು ಅದರದ್ದೇ ಆದ ಇಂಪಾರ್ಟೆನ್ಸ್ ಇದೆ. ಎಷ್ಟೋ ಇದ್ರಗಳಲ್ಲಿ ಬರೀ ಏಳೇ ಗ್ರಹಗಳನ್ನ ಕನ್ಸಿಡರ್ ಮಾಡ್ತಾರೆ, ಇದೆರಡರ ಎಫೆಕ್ಟನ್ನು ಯಾರು ಲೆಕ್ಕ ಹಾಕಲ್ಲ. ಬಟ್ ಮೆಜಾರಿಟಿ ಟೈಮಲ್ಲಿ ಇದನ್ನು ಸ್ಕಿಪ್ ಮಾಡದೆ ಮಿಸ್ಟೇಕ್ ಆಗುತ್ತೆ. ರಾಹು ದೆಸೆ ಅಂತಲೂ ಇರುತ್ತೆ, ಕೇತು ದೆಸೆ ಅಂತಲೂ ಇರುತ್ತೆ. ಬಟ್ ರಾಹು ಕೇತು ಬಗ್ಗೆನೇ ಮಾತಾಡ್ದೇನೆ ಇದ್ರ ಬಗ್ಗೆ ನಾವು ಒಂದು ಮಾತಾಡೋದು ವಾದ ಮಾಡೋದು ತಪ್ಪಾಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ತಿಳ್ಕೊಂಡು ಕ್ಲೀನಾಗಿ ಕಲಿಬೇಕು ರಾಹು ಮತ್ತು ಕೇತು, ಆಯಿತಾ. ಮಿಕ್ಕಿದ್ದೆಲ್ಲ ಏನಿದೆ, ಮಿಕ್ಕಿದ್ದೆಲ್ಲನೂ ನಾನು ಯಾವ ಗ್ರಹಗಳು ಏನಕ್ಕೆ ಸಂಬಂಧಪಟ್ಟಿದ್ದು ಅಂತ ಅಪ್ಕಮಿಂಗ್ ಡೇಸಲ್ಲಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ಒಂದು ವೀಡಿಯೋ ಇಲ್ಲೆಲ್ಲರೂ ಲಿಂಕ್ ಮಾಡಿರ್ತೀನಿ, ಯಾರು ನೋಟ್ಸ್ ನೋಡ್ತಾ ಇದ್ದಾರೆ. ಸೊ ನೀವು ಏನಿದೆ ಒಂಬತ್ತು ಗ್ರಹಗಳಿರುತ್ತೆ, ಒಂಬತ್ತನ್ನು ನೆನ್ಪಿಟ್ಕೋಬೇಕು. ಗ್ರಹಗಳ ಸ್ವಭಾವನ ನೆನ್ಪಿಟ್ಕೋಬೇಕು. ಯಾವ ಗ್ರಹ ಏನು ಮಾಡುತ್ತೆ, ಏನಕ್ಕೆ ಒಳ್ಳೇದು, ಏನಕ್ಕೆ ಕೆಟ್ಟದ್ದು. ಸುಮಾರು ಸಲ ಮಾಡಿದ್ದೀನಿ ವೀಡಿಯೋಸ್. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ, ಅದನ್ನು ನಾನು ನೋಟ್ಸ್ ಥರ ಮಾಡಿರ್ತೀನಿ, ಎಕ್ಸ್ಪ್ಲೈನ್ ಮಾಡಲ್ಲ, ನೋಟ್ಸ್ ಥರ ಮಾಡಿರ್ತೀನಿ, ನೀವು ಕುತ್ಕೊಂಡು ನೋಡ್ಕೊಳ್ಳಿ. ಅದಾದಮೇಲೆ ರಾಶಿಗಳು ಎಲ್ಲರಿಗೂ ಗೊತ್ತಿರುತ್ತೆ. ಟೋಟಲ್ ಹನ್ನೆರಡು ರಾಶಿ ಇರುತ್ತೆ. ದಿನಕ್ಕೆ ಒಂದು ದಿನದಲ್ಲಿ ಎರಡೆರಡು ಗಂಟೆ ಹಂಗೆ ರಾಶಿ ಬದಲಾವಣೆ ಆಗ್ತಾ ಇರುತ್ತೆ. ಇವತ್ತಿನ ದಿನ ಸೂರ್ಯ ಹುಟ್ಟಬೇಕಾದ್ರೆ ಯಾವ ಜಾಗ ಅಂದರೆ ಯಾವ ರಾಶಿಯಲ್ಲಿತ್ತು ಅದನ್ನು ಲಗ್ನ ಅಂತ ಹೇಳ್ತೀವಿ. ಸೊ ಲಗ್ನಾಧಿಪತಿ ರಾಶಿಯಾಧಿಪತಿ ಅಂತ ಏನಿದೆ ಲಗ್ನ. ಸೂರ್ಯ ಹುಟ್ಟೋ ಯಾವ ಹುಟ್ಟೋ ಟೈಮಿಂಗ್ಸ್, ಸೂರ್ಯ ಇವತ್ತಿನ ದಿನ ಮಕ್ಕಳೆಲ್ಲ ಹುಟ್ಟಿದರೆ ಈ ದಿನ ಎಷ್ಟು ಗಂಟೆಗೆ ಸೂರ್ಯೋದಯ ಆಯಿತು ಅದನ್ನು ನೋಡಿಕೊಂಡು ಯಾವ ರಾಶಿ ಇತ್ತು ಅಂತ ಫಿಕ್ಸ್ ಮಾಡ್ತೀವಲ್ಲ ಅದು ಲಗ್ನ. ಇದನ್ನು ಚಾರ್ಟ್ ಓಪನ್ ಮಾಡಿದಾಗ ಎಕ್ಸ್ಪ್ಲೈನ್ ಮಾಡ್ತೀನಿ, ಮತ್ತು ರಿಯಲ್ ಕೇಸ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಸುಮ್ಮ ಸುಮ್ಮನೆ ಯಾವ್ಯಾವುದು ನಮ್ಗೆ ಯಾವುದೋ ಇಷ್ಟ ಆ ಥರದ್ದು ಬೇಡ. ಯಾರು ಕಳಿಸ್ತಾರೆ, ಯಾರು ಕಮಿಟ್ ಆಗಿ ಸುಮಾರು ಜನ ಏನು ಆ್ಯಕ್ಟಿವ್ ಆಗಿ ಕಳಿಸ್ತಾ ಇದ್ದಾರಲ್ಲ ಡೀಟೇಲ್ಸು, ನೇಮ್ಗಳು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ.
ಎಲ್ಲರದ್ದು ಆಗಲ್ಲ, ಬಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅದಾದಮೇಲೆ ಬಂದು ನಕ್ಷತ್ರಗಳು. ನಕ್ಷತ್ರಗಳು ಇಪ್ಪತ್ತೇಳಿದೆ. ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಮಾಹಿತಿ ಇರಬೇಕು. ನೀವು ಕಲೀತಾ ಇರೋರು ಈ ಹನ್ನೆರಡೂ ಏನಿದೆ ರಾಶಿಗಳು, ಇದು ಇದೇ ಥರ ಸೀಕ್ವೆನ್ಸಲ್ಲಿ, ಅಂದರೆ ಮೇಷ, ವೃಷಭ, ಮಿಥುನ, ಇದೇ ಥರ ನೀವು ನೆನ್ಪಿಟ್ಕೋಬೇಕು, ನೆನಪಿರಬೇಕಿದು. ಪ್ರತಿಯೊಂದು ರಾಶಿಗೆ ಅದರದ್ದೇ ಆದ ಒಂದು ಓನರ್ ಇರುತ್ತೆ, ಒಂದು ಗ್ರಹ ಇರುತ್ತೆ. ಎಲ್ಲ ಒಂದು ರಾಶಿಗಳಿಗೂ ಒಂದು ಹೆಡ್ ರೀತಿ ಇರುತ್ತೆ, ಅದು ಬೇರೆ ಗ್ರಹಗಳು. ರಾಶಿ, ರಾಶ್ಯಾಧಿಪತಿ, ಲಗ್ನ, ಲಗ್ನಾಧಿಪತಿ, ಈ ನಾಲ್ಕು ಪದಗಳು ಕೇಳಿರ್ತೀರ, ಇದನ್ನು ನೆನ್ಪಿಟ್ಕೊಳ್ಳಿ. ಲಗ್ನ ರಿಲೇಟೆಡ್ ಏನಂತಂದರೆ ಹುಟ್ಟಿದ ದಿನ ಸೂರ್ಯ, ಸೂರ್ಯ ಎಲ್ಲಿತ್ತು ಅದರ ಮೇಲೆ ಮೊದಲನೇ ಮನೆ ಅಂತ ಫಿಕ್ಸ್ ಮಾಡ್ತೀವಿ, ಅದು ಲಗ್ನ. ಅದನ್ನು ಕೆಳಗಡೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕನ್ಫ್ಯೂಸ್ ಆಗುತ್ತೆ, ಬಟ್ ಪರವಾಗಿಲ್ಲ. ಚಿಕ್ಕ ವೀಡಿಯೋ ಒಂದು ಚಿಕ್ಕ ವೀಡಿಯೋ ಮಾಡಿ ಇದು ಮಾಡ್ತೀನಿ. ಇದ್ರ ಬಗ್ಗೆ ಮಾತಾಡ್ತಾ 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 ಅಭ್ಯಾಸ ಆಗುತ್ತೆ. ಮತ್ತು ನಾರ್ತ್ ಮತ್ತು ಸೌತ್ ಇಂಡಿಯನ್ ಚಾರ್ಟ್ಗಳು ಕೆಲವು ಪಾಯಿಂಟ್ಸ್ ಮೆನ್ಷನ್ ಮಾಡಿದ್ದೀನಿ, ಅದು ಅರ್ಥ ಆಗಿಲ್ಲ ಅಂದರೆ ಬಿಡಿ. ಸೊ ಈ ರೀತಿ ಎರಡು ಒಂದು ಕುಂಡಲಿಗಳನ್ನ ನೋಡಿರ್ತೀರ, ಇಲ್ಲ ಈ ರೀತಿ ಬಾಕ್ಸ್ ರೀತಿ, ಇಲ್ಲ ಈ ರೀತಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇದು ಇದು ಲಗ್ನ, ಸರಿನಾ? ಸೊ ಏನಂತ ಇಲ್ಲಿ ಏನು ಬಂದಿದೆ ಇಲ್ಲಿ ಇಲ್ಲಿ ಸೂರ್ಯ ಸೂರ್ಯ ಹುಟ್ಟೋ ಟೈಮಲ್ಲಿ ಈ ರಾಶಿಯಲ್ಲಿ ಸೂರ್ಯ ಇತ್ತು ಅಂತ ಅಂದ್ಕೊಂಡು ಇದನ್ನು ಫಿಕ್ಸ್ ಮಾಡ್ತಾರೆ. ಈ ಮೆಥಡಲ್ಲಿ ನಾವು ಕೌಂಟ್ ಮಾಡಬೇಕಾದ್ರೆ ಇದು ಮೊದಲನೇ ಮನೆ ಆಗುತ್ತಿದ್ದು. ನಿಮಗೆ ಸಾಫ್ಟ್ವೇರಲ್ಲಿ ಚಾರ್ಟ್ ಇದೇ ಥರ ಬರೋದು, ಎಲ್ಲ ಸಾಫ್ಟ್ವೇರಲ್ಲೇ ಸಾಫ್ಟ್ವೇರಲ್ಲೇ ಮ್ಯಾಕ್ಸಿಮಮ್ ವರ್ಕ್ ಮಾಡ್ತೀರಾ. ಸೊ ಸಾಫ್ಟ್ವೇರಲ್ಲಿ ಈ ರೀತಿ ಬರುತ್ತೆ. ಮ್ಯಾನ್ಯುಯಲಾಗಿ ಬರೆಯೋದೇನಿರ್ತದೆ ಕಲಿಬೇಕು, ಕಲೀರಿ. ಕಲಿಯೋದು ಬೇರೆಯವ್ರು ಏನಿರ್ತೀರೋ ಅವ್ರು ಕಲಿತೀರ. ಈಗೇನಾಗುತ್ತೆ, ಸಾಫ್ಟ್ವೇರಲ್ಲಿ ಈ ರೀತಿ ಬಂದಾಗ ಇದು ಮೊದಲನೇ ಮನೆ ಆಗುತ್ತೆ. ಕೌಂಟ್ ಮಾಡಬೇಕಾದ್ರೆ ಈ ಬಾಕ್ಸ್ ಏನಿದೆ ಇದು ಇಷ್ಟನ್ನು ಮನೆ ಅಂತೇಳಿ. ಈಗ ನಾವು ಲೆಕ್ಕ ಹಾಕ್ಬೇಕಾದ್ರೆ ಏನಂದರೆ ಮೊದಲನೇದಾರೆ ಇದು ಎರಡು, ಇದು ಮೂರು, ನಾಲ್ಕು, ಐದು, ಆರು. ಸೊ ಗಡಿಯಾರ ಇತ್ತು ಅಂದರೆ ಗಡಿಯಾರ ಮುರುಳು ಮುಳ್ಳು ಯಾವ ರೀತಿ ನಡೆಯುತ್ತೆ ಅದೇ ರೀತಿ ಕ್ಲಾಕ್ ವೈಸ್ ಅಂತ ಹೇಳ್ತೀವಿ, ಅದೇ ರೀತಿ ಲೆಕ್ಕ ಹಾಕ್ತೀರ. ಸೊ ನಿಮಗೆ ಏನು ನೋಡಬೇಕಂದ್ರೆ ಈ ಒಂದು ಲೈನ್ ಈ ರೀತಿ ಇರುತ್ತೆ, ಬೇರೆ ಎಲ್ಲೂ ಇರಲ್ಲ, ಇಲ್ಲಿ ಈ ರೀತಿ ಇರುತ್ತೆ, ಡಬಲ್ ಲೈನ್ ಅಥವಾ ಸಿಂಗಲ್ ಲೈನ್ ಇರುತ್ತೆ, ಅಥವಾ ಲಾ ಅಂತಲೇ ಬರ್ತಿರ್ತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ. ಅದೇ ನಾರ್ತ್ ಇಂಡಿಯನ್ ಏನಾಗ್ತಂದರೆ ಸ್ವಲ್ಪ ಈಸಿ, ಡೈರೆಕ್ಟಾಗಿ ಕೊಟ್ಟಿರ್ತಾರೆ. ಮತ್ತು ಈ ನಂಬರ್ ಏನಿದೆ ಅಲ್ಲ ಇಲ್ಲಿ ಕೆಳಗಡೆ, ಈ ನಂಬರ್ ಏನಿದೆಯಲ್ಲ ಇದು ಇದು ರಾಶಿ, ಯಾವ ರಾಶಿ ಅಂತ. ಐದು ಅಂತಂದರೆ ಯಾವ ರಾಶಿ ಅನ್ನೋದು. ಸೊ ಐದನೇ ನಂಬರ್ ಅಂದರೆ ಏನಂದರೆ ಇಲ್ಲಿ ಕೊಟ್ಟಿದ್ದೀನಲ್ಲ, ಇದು ನೆನ್ಪಿಟ್ಕೋಬೇಕಿದು ಸಿಂಹ. ಅದಕ್ಕೋಸ್ಕರ ನಂಬರ್ ಇಲ್ಲಿ ಪಕ್ಕ ಹಾಕಿ ಕೊಟ್ಟಿದ್ದೀನಿ, ನಾನು ಹೇಳಬೇಕು ಬಟ್ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಏನು ಮಾಡ್ತೀರಾ ನೋಡಿ, ಇದು ಉಲ್ಟಾ ಹೋಗ್ತಾ ಇದೆ ಈ ಥರ. ಅಂದರೆ ಐದಾದ್ಮೇಲೆ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಸರಿನಾ? ಇಲ್ಲೇನಾಗುತ್ತೆ, ಕೌಂಟಿಂಗ್ ಉಲ್ಟಾ ಆಗುತ್ತೆ, ಅದು ಬಿಟ್ಟು ಬೇರೆ ಎಲ್ಲ ಸೇಮ್ ಇರುತ್ತೆ. ಉದಾಹರಣೆಗೆ ರಾಹು ಎಲ್ಲಿದೆ, ಮೇಷರಾಶಿ. ನಮ್ಮ ಈ ಒಂದು ಸೌತ್ ಇಂಡಿಯನ್ ಮೆಥಡಲ್ಲಿ ಯಾವಾಗಲೂ ಮೇಷರಾಶಿ ಇದು. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ, ಮೇಷ, ವೃಷಭ, ಆ ಥರ ಕಂಟಿನ್ಯೂಸ್ ಆಗಿ ಹನ್ನೆರಡು ರಾಶಿಗಳು ಬಂದು ಇಲ್ಲಿ ಮೀನ ಬಂದು ಎಂಡ್ ಆಗುತ್ತೆ.
ಇಲ್ಲೇನಾಗುತ್ತೆ, ಈ ಮೊದಲನೇ ಮನೆ ಅಂತ ಏನಿದೆ ಕನ್ಸಿಡರ್ ಮಾಡ್ತೀವಿ, ಇದನ್ನು ಮೊದ ಈ ಮನೇನ ಈ ಜಾಗನ ಮೊದಲನೇ ಮನೆ ಅಂತ ಹೇಳ್ತೀವಿ. ಇಲ್ಲಿ ಬಂದು ಇದನ್ನು ಮೊದಲನೇ ಮನೆ ಅಂತ ಹೇಳ್ತೀವಿ. ಇದನ್ನು ನೆನ್ಪಿಟ್ಕೊಳ್ಳಿ. ಏನಕ್ಕೆ ಅಂದರೆ ನಾವು ಎಲ್ಲ ಒಂದು ಕಳಿಸ್ತಾ ಇರೋದು ಏನಾಗ್ತಿದೆ ಅಂದರೆ, ಯಾವುದರ ದೃಷ್ಟಿ ಯಾವ ಇದು ಮೊದಲನೇ ಮನೇಲಿ ಏನಿರಬೇಕು, ಮೊದಲನೇ ಮನೇಲಿ ಯಾವ ರಾಶಿ, ಯಾವ ಇದು ಯಾವ ಗ್ರಹ ಇದ್ದರೆ ಏನಾಗುತ್ತೆ, ಯಾವ ರಾಶ್ಯಾಧಿಪತಿ ಎಲ್ಲಿ ಹೋಗಿ ಕೂತ್ರೆ ಏನಾಗುತ್ತೆ, ಅದರಿಂದ ಏನು ಎಫೆಕ್ಟ್ ಆಗುತ್ತೆ, ಈ ರೀತಿ ಕೆಲವು ಇನ್ಫಾರ್ಮೇಷನ್ಗಳು ಚಿಕ್ಕ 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 ಚಿಕ್ಕದಾಗಿ ಕಳಿಸ್ತಾ ಇದ್ದೀವಿ. ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ನು, ಬಟ್ ಅದೇನಾಗುತ್ತೆ ಅಂದರೆ ಸುಮಾರು ಜನಕ್ಕೆ ಐಡಿಯಾನೇ ಇಲ್ಲ, ಅದರಿಂದ ಯಾರಿಗೂ ರೀಚ್ ಆಗ್ತಿಲ್ಲ. ಈಗೇನು ಮಾಡ್ತೀರಾ ಅಂತಂದರೆ ಈ ಕೌಂಟಿಂಗ್ ಏನಿದೆ ಇದನ್ನು ಪುನಃ ರಿಪೀಟ್ ಮಾಡ್ತೀನಿ, ಫ್ಯೂಚರ್ ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಪದೇ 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 ಪದೇ. ಇವತ್ತು ಇಂಟ್ರಡಕ್ಷನ್ ಥರ ಮೊದಲನೇ ದಿನವೇ ಸಡನ್ನಾಗಿ ತಲೆಗೆ ಏನೂ ಹೋಗಲ್ಲ, ಬಟ್ ಹೋಗದೆ ಇರ್ದಂಗೂ ಬಿಡಬಾರ್ದು. ಇವತ್ತು ಸ್ವಲ್ಪ ನಿಮ್ಗೆ ಐಡಿಯಾ ಬಂದಿರುತ್ತೆ, ನೆನ್ಪಿಟ್ಕೊಳ್ಳಿ. ಎರಡು ರೀತಿ ನಾವು ಒಂದು ಕುಂಡ್ಲಿಗಳನ್ನ ಯೂಸ್ ಮಾಡ್ತೀವಿ, ಅದರಲ್ಲಿ ಎರಡರಲ್ಲೂ ಕೂಡ ಮಿಸ್ಟೇಕ್ ಅಂತಿಲ್ಲ, ಬರೀ ಕೌಂಟ್ ಮಾಡೋ ಲೆಕ್ಕ ಹಾಕೋದನ್ನು ಮಾತ್ರ ನಾವು ವ್ಯತ್ಯಾಸ ಮಾಡ್ತೀವಿ. ಅದಾದಮೇಲೆ ಮನೆಗಳು ಏನಿದೆ, ಇಷ್ಟೆಲ್ಲ ಮಾಡಿದ್ವಿ, ಮೊದಲನೇ ಮನೆ ಅಂತ ಹೇಳಿದ್ವಿ. ಮೊದಲನೇ ಮನೆ ಅಂದರೆ ಏನಂದರೆ ಈ ಜಾಗ, ಈ ಜಾಗ ಏನನ್ನ ತೋರಿಸುತ್ತೆ ಅಂದರೆ ನಿಮ್ಮ ಒಂದು ನೀವು ನಿಮ್ಮ ಕಂಪ್ಲೀಟ್ ನಿಮ್ಮ ಸ್ವಭಾವನ, ನೀವು ಯಾವ ರೀತಿ ಇರ್ತೀರಾ, ನಿಮ್ಮ ಆರೋಗ್ಯ ಯಾವ ರೀತಿ ಇರುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಹೆಂಗಿರುತ್ತೆ, ನಿಮ್ಮನ್ನು ಯಾವ ರೀತಿ ಗುರುತಿಸ್ಕೋತೀರಾ, ನಿಮ್ಮನ್ನು ನೀವು ಯಾವ ರೀತಿ ನೋಡೋಕ್ಕೆ ಇಷ್ಟಪಡ್ತೀರಾ, ಈ ರೀತಿ ತೋರಿಸುತ್ತೆ. ಈ ಜಾಗದಲ್ಲಿ ಯಾವ ಗ್ರಹ ಇರುತ್ತೆ ಆ ಗ್ರಹದ ಸ್ವಭಾವ ನಿಮಗೆ ಜಾಸ್ತಿ ಇರುತ್ತೆ. ಯಾವುದು ಗ್ರಹ ಇಲ್ಲ ಅಂತಂದರೆ ಯಾವ ದೃಷ್ಟಿ ಬರ್ತಾಯಿದೆ ಅದರ ಒಂದು ಸ್ವಭಾವ ನಿಮಗಿರುತ್ತೆ. ನೆಕ್ಸ್ಟು ಬಂದು ಎರಡನೇ ಮನೆ ಇದು, ಅಥವಾ ಇಲ್ಲಿಂದ ಎರಡನೇ ಮನೆ ಇದು. ಇಲ್ಲೂ ಅಷ್ಟೇ ನೋಡಿ, ಈಗ ಇಲ್ಲೇನೂ ಇಲ್ಲ. ಈ ಮನೆ ಏನನ್ನು ತೋರಿಸುತ್ತೆ ಅಂತಂದರೆ ಆಸ್ತಿ, ಸಂಪತ್ತು, ಆರ್ಥಿಕ ಪರಿಸ್ಥಿತಿ, ದುಡ್ಡು ಕಾಸು. ಸೊ ನಿಮ್ಮ ದುಡ್ಡು ಕಾಸು ಹೆಂಗಿರುತ್ತೆ ಅಂತ ನೋಡಬೇಕಂದ್ರೆ ಏನು ಮಾಡ್ತೀರಾ, ನಿಮ್ಮ ಎರಡನೇ ಮನೆನ ನೋಡ್ತೀರಾ. ನಿಮ್ಮ ಚಾರ್ಟ್ ತೆಗೆದು ಎರಡನೇ ಮನೆ ನೋಡ್ತೀರಾ, ಇಲ್ಲಿ ಯಾವ ಗ್ರಹಗಳಿದೆ ಅಥವಾ ಈ ಮನೆ ಅಕ್ಕಪಕ್ಕ ಯಾವ ಒಳ್ಳೆ ಗ್ರಹ ಅಥವಾ ಕೆಟ್ಟ ಗ್ರಹಗಳಿದೆ ಅಂತ ನೋಡ್ತೀರಾ, ಆಯಿತಾ. ಅದೇ ರೀತಿ ಮೂರನೇ ಮನೆ, ಮೂರನೇ ಮನೆ ಬಂದು ಸಂವಹನ ಮತ್ತು ಕಲಿಕೆ ಅಂತ, ಸೊ ನಾಲೆಡ್ಜ್ ರಿಲೇಟೆಡ್ ಇರುತ್ತೆ. ಇಲ್ಲಿ ಬಂದು ನಿಮ್ಮ ಸಾಮರ್ಥ್ಯ ಏನಿರುತ್ತೆ ಎಲ್ಲನೂ ಕೂಡ ಇಲ್ಲಿ ಕಲಿತೆ, ಆಯಿತಾ. ನಿಮ್ಮ ಅಣ್ಣ ತಮ್ಮ, ನಿಮ್ಮ ಸೊ ನೆರೆ ನೆರೆಯವರು ಯಾವ ರೀತಿ ಇರ್ತಾರೆ, ಇನ್ನೂ ಡೀಟೇಲ್ಸ್ ಇದೆ, ಬೇಸಿಕ್ ಕೊಟ್ಟಿದ್ದೀನಿ, ಬೇಸಿಕ್. ಅದೇ ಥರ ನಾಲ್ಕನೇದು ಬಂದು ಕುಟುಂಬ, ಫ್ಯಾಮಿಲಿನ ತೋರಿಸುತ್ತೆ. ಸೊ ಫ್ಯಾಮಿಲಿ ಸಮಸ್ಯೆ ಚೆನ್ನಾಗಿದೆಯಾ, ಫ್ಯಾಮಿಲಿಯಲ್ಲಿ ಚೆನ್ನಾಗಿದ್ದೀರೋ ಚೆನ್ನಾಗಿಲ್ವಾ, ಯಾವ ರೀತಿ ಇರುತ್ತೆ, ನಿಮ್ಮ ಮನೇಲಿ ಯಾವ ರೀತಿ ಇರ್ತೀರಾ, ವಾತಾವರಣ ಯಾವ ರೀತಿ ಇರುತ್ತೆ, ಅದು ನಾಲ್ಕನೇ ಮನೆ. ನಾಲ್ಕನೇ ಮನೆ ಅಂತಂದರೆ ನಿಮ್ಮ ಚಾರ್ಟ್, ನಿಮ್ಮ ಒಂದು ಹುಟ್ಟಿದ ದಿನಾಂಕ, ಸಮಯ, ಸ್ಥಳ ಹಾಕಿ ನಿಮ್ಮ ಹೆಸರು ಹಾಕಿದಾಗ ಈ ರೀತಿ ಒಂದು ಚಾರ್ಟ್ ಬರುತ್ತೆ. ಇದು ನಂಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಾನು ಕಳಿಸ್ಕೊಡ್ತೀನಿ ಒಂದು ವೀಡಿಯೋ, ಎಲ್ಲರೂ ಆರಾಮಾಗಿ ತೊಗೋಬೋದು ಇದು. ಈಗೇನು ಮಾಡ್ತೀರಾ ಅಂದರೆ ಮೊದಲನೇ ನಿಮ್ಮ ಮೊದಲನೇ ಮನೇಲಿ ಏನಿದೆ, ಎರಡನೇ ಮನೇಲಿ ಏನಿದೆ, ಮೂರನೇ ಮನೇಲಿ ಏನಿದೆ ಅದನ್ನು ಬರಿತಾ ಬರಿತಾ ಹೋಗ್ತೀರಾ. ಯಾವ ಗ್ರಹ ಎಲ್ಲಿದೆ ಅಂತಲೇ ಸುಮಾರು ಪ್ರಿಡಿಕ್ಷನ್ಸ್ ಬರುತ್ತೆ ಸುಮಾರು. ಬಟ್ ಅದು ಬೇಸಿಕ್ ಇನ್ಫಾರ್ಮೇಷನ್, ಅದಂಥ ಉಪಯೋಗ ಇಲ್ಲ, ಬಟ್ ಅದನ್ನ ನೆಗ್ಲೆಕ್ಟ್ ಮಾಡೋಂಗೂ ಇಲ್ಲ, ಆಯಿತಾ. ಎಷ್ಟೊಂದು ಸಲ ಬರೀ ಈ ನೋಡ್ತಾನೆ ಈಗ ಯಾವ್ಯಾವ ಏನು ಮಿಸ್ಟೇಕ್ ಕಾಣಿಸಿದ್ ನೋಡ್ಕೊಂಡೇ ಹೇಳ್ಬಿಟ್ಟು ಸುಮ್ಮನೆ ಆಗ್ಬೋದು. ಈಗ ರಾಹುದ ಜಾಗ ನೋಡಿದ್ರೆ ಸಾಕು, ಮತ್ತು ಇಲ್ಲಿ ಕೇತು ಏನಿದೆ ಅದು ಮೊದಲನೇ ಮನೆಯಲ್ಲಿ ಮಾರ್ಸ್ ಅಂದರೆ ಮಂಗಳ ಇರೋದ್ರಿಂದ ಏನಾಗುತ್ತೆ, ಅದು ಮೂರು ಹೇಳಿದ್ರೆ ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ, ಎಲ್ಲರೂ ಸುಮ್ಮನೆ ಆಗ್ಬಿಡ್ತಾರೆ. ನೀವು ಕಲಿಬೇಕು, ಕಲೀರಿ. ಎಲ್ಲರೂ ಕೇಳ್ತಿರಲ್ಲ ಎಫರ್ಟ್ ಹಾಕ್ತೀವಿ ಅಂತ, ನೀವು ಕಲೀರಿ. ಅದೇ ಥರ ಆರನೇ ಮನೆ ಏನು, ಏಳನೇ ಮನೆ ಏನು, ಎಂಟನೇ ಮನೆ ಏನು, ಒಂಬತ್ತನೇ ಮನೆ ಏನು, ಇಷ್ಟನ್ನು ಕೂಡ ಮಾಡಿದ್ದೀನಿ. ಇನ್ನು ರಿಲೇಟೆಡ್ ನೋಟ್ಸ್ಗಳೆಲ್ಲ ಕೆಳಗಡೆ ಇದೆ, ಇದು ಯಾವ್ದು ಬೇಕು ನಿಮ್ಗೆ ಯೂಸ್ ಮಾಡ್ಕೊಳ್ಳಿ. ಲೋಶೋ ಗ್ರೇಡ್ ಕೆಲವು ಯಾರು ಕೇಳಿದ್ರೆ ಅದು ಲೋಶೋ ಗ್ರೇಡ್ ಕೆಳಗಡೆ ಕೊಟ್ಟಿದ್ದೀನಿ. ಇಷ್ಟಕ್ಕೆ ಬಂದು ಸ್ಟಾಪ್ ಮಾಡಿದ್ದೀನಿ. ಅಂದರೆ ಫಸ್ಟು ನಿಮಗೆ ಮನೆಗಳು, ಈ ಬಾಕ್ಸ್ ಏನಿದೆ ಇದರ ಅರ್ಥ ಏನು, ಇದೇನೇನು ತೋರಿಸುತ್ತೆ, ಇದು ನೆನಪಿರಬೇಕು. ಇದನ್ನು ಲೆಕ್ಕ ಹಾಕೋದು ಕಲಿಯಬೇಕು. ಇಷ್ಟನ್ನು ಮಾತ್ರ ಕಲೀರಿ. ಡೇ ಒನಲ್ಲಿ ಇಷ್ಟೇ ಕೆಲಸ. ಅದಾದಮೇಲೆ ಏನು ಮಾಡ್ತೀರಾ, ಯಾವ ಗ್ರಹ ಇತ್ತು ಅಂತ. ಈಗ ಇಲ್ಲಿ ಮಂಗಳ ಅಂತಿದೆ, ಮಂಗಳ ಗ್ರಹದ ಬಗ್ಗೆ ನಿಮ್ಗೆ ಏನು ಮಾಹಿತಿ ಇದೆ ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ ಕೆಳಗಡೆ. ಮತ್ತು ರಾಶಿಗಳೇನಿದೆ, ರಾಶಿಗಳ ಟಾಪಿಕೇ ಸಪ್ರೇಟು, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಇದನ್ನು ಸಪ್ರೇಟ್ ವೀಡಿಯೋ ಮಾಡೋಣ, ಡಿಸ್ಕಸ್ ಮಾಡೋಣ. ರಾಶಿಗಳು ಇದು ನಕ್ಷತ್ರ ಟಾಪಿಕ್ನ ಟಚ್ ಟಚ್ ಮಾಡಲ್ಲ ಆನ್ಲೈನಲ್ಲಿ, ಎಸ್ಪೆಷಲಿ ಯೂಟ್ಯೂಬ್ ಯೂಟ್ಯೂಬಲ್ಲೆಲ್ಲ ಚ ಇದು ಮಾಡಲ್ಲ, ಟಚ್ ಮಾಡಲ್ಲ. ಸುಮ್ಮನೆ ಕಾಂಪ್ಲೆಕ್ಸ್ ಆಗುತ್ತೆ, ಒಬ್ಬೊಬ್ಬರೊಂದೊಂದು ನೂರೊಂದು ಮಾತು ಹೇಳ್ತಾರೆ, ಒಬ್ಬೊಬ್ಬರು ಏನೇನೋ ಇದು ಮಾಡ್ತಾರೆ, ಅದಕ್ಕೋಸ್ಕರ. ಬಟ್ ಏನು ನಿಮಗೆ ಬೇಸಿಕ್ ನಾಲೆಡ್ಜು, ಕುಂಡ್ಲಿ ನೋಡಿದಷ್ಟನ್ನ ನಿಮ್ಗೆ ಏನು ಗೊತ್ತಾಗಬೇಕು ಅಥವಾ ಯಾವ ಟೈಮಲ್ಲಿ ಏನು ಮಾಡಬಾರ್ದು ಅಂತ ನಾವೇನು ಶೇರ್ ಮಾಡ್ತಾ ಇದ್ದೀವಿ, ಕಂಟಿನ್ಯೂಸ್ ಆಗಿ ಶೇರ್ ಮಾಡ್ತಾ ಇರ್ತೀವಿ. ಇದು ಆ ಟೈಮಲ್ಲಿ ನಿಮ್ಗೆ ಸ್ವಲ್ಪ ಅರ್ಥ ಆಗೋಷ್ಟಾದ್ರೂ ನಾವು ಮಾಡಬೇಕು. ಸೊ ತುಂಬ ಕ್ವಶನ್ಸ್ಗಳು ಇದಕ್ಕೋಸ್ಕರನೇ ಬಂದು ಅದಕ್ಕೋಸ್ಕರ ಇವತ್ತೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಮೂರ್ನಾಲ್ಕು ಇದ್ರದ್ದು ರಿಲೇಟೆಡ್ ವೀಡಿಯೋಸ್ಗಳೇ ಮಾಡ್ತೀನಿ. ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ನೀವು ನೋಡಿಕೊಂಡು ನಿಮಗೇನು ಡೌಟ್ ಇತ್ತು ಅಂದರೆ ಮತ್ತು ಕಾಲ್ ಮಾಡಿ ಕೇಳಿ, ಮೆಸೇಜಲ್ಲಿ ರೆಸ್ಪಾಂಡ್ ಮಾಡಿದ್ರೆ ಪುನಃ ನಿಮ್ಗೆ ಇಷ್ಟ ಬಂದ ರಿಪ್ಲೈ ಮಾಡ್ತೀರಾ. ಮೆಸೇಜಲ್ಲಿ ಅಷ್ಟು ಈಸಿಯಾಗಿ ಅರ್ಥ ಆಗಲ್ಲ, ಆಯಿತಾ. ಏನೇ ಇದ್ರೂ ಅಷ್ಟೇ, ಅದು ಏನೊಂದು ಲ್ಯಾಂಡ್ಲೈನ್ ನಂಬರ್ ಇತ್ತಲ್ಲ, ಆಫೀಸ್ ನಂಬರ್, ಅದು ಕಾಲ್ ಮಾಡಿ ಕಾಲ್ ಮಾಡಿ ಮಾತಾಡಿ. ಮೆಸೇಜಲ್ಲಿ ರೆಸ್ಪಾಂಡ್ ಮಾಡೋದು ಅದು ನಿಜವಾಗ್ಲೂ ವೇಸ್ಟ್, ಅದು ಅದು ಅರ್ಥನೂ ಆಗಲ್ಲ, ನೀವು ಕೇಳಿದ್ ನಮಗೂ ಗೊತ್ತಾಗಲ್ಲ, ನಮಗೂ ಅಷ್ಟೊಂದು ಟೈಮ್ ಇರಲ್ಲ. ವಾಯ್ಸ್ ಮೆಸೇಜ್ ಒಂದು ಎರಡು ಎರಡು ಸಲ ಮಾಡ್ಬೋದು, ಆಮೇಲೆ ರಿಪ್ಲೈ ಮಾಡಲ್ಲ, ಬೇಜಾರಾಗ್ತೀರ. ಬಟ್ ಇದೇನಿದೆ ಇದು ಕಲಿಬೇಕು, ತಿಳಿಬೇಕು. ಕಲ್ತಿರೋರು ಏನಂದರೆ astrology ವರ್ಸಸ್ numerology ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ, ಜ್ಯೋತಿಷ್ಯಶಾಸ್ತ್ರ ಅವ್ರು ಕರೆಕ್ಟು, ಸಂಖ್ಯಾಶಾಸ್ತ್ರ ಅವ್ರು ಕರೆಕ್ಟು, <laughs> ಇದನ್ನು ಸ್ಟಾರ್ಟ್ ಆಗಿದೆ. ಎಲ್ಲನೂ ಸಾಲ್ವ್ ಮಾಡ್ತಾ ಹೋಗೋಣ, ಪ್ರಾಬ್ಲಮ್ ಇಲ್ಲ. ವಿದ್ಯೆಗೋಸ್ಕರ ಕಿತ್ತಾಡ್ತಾ ಇದ್ದೀರಾ, ಕಲಿಯೋಕ್ಕೋಸ್ಕರ ಕಿತ್ತಾಡ್ತಿದ್ದೀರಾ, ಯಾವುದೋ ಒಂದು ನಿಮ್ಮ ಒಂದು ಸೆಂಟಿಮೆಂಟ್ ಮೇಲೆ ಅಥವಾ ನಿಮ್ಗೆ ಯಾವುದೋ ಒಂದು ಸರಿ ಅಂತ ಅನ್ನಿಸ್ತಲ್ಲ, ಏನೋ ಒಂದು ಸರಿ ಅಂತಾರೋ ಅನ್ನಿಸ್ತಲ್ವ, ಅಷ್ಟು ಸಾಕು. ಅದಾದಮೇಲೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋಕ್ಕಿಂತ ಜಾಸ್ತಿ ಯಾವುದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಥವಾ ನಮಗೆ ಯಾವ ರೀತಿ ಉಪಯೋಗಿಸೋಕೆ ಬರ್ತಿಲ್ಲ ಅದನ್ನು ನಾನು ಕಲಿಸ್ತಾ ಹೋಗ್ತೀನಿ. ಸೊ ಇಷ್ಟು ನೆನಪಿರಲಿ. ಇದಾದಮೇಲೆ ಏನಿರುತ್ತೆ, ಡಿಸ್ಕಷನ್ಸ್ ಮಾಡ್ತೀವಲ್ಲ, ಯಾರ್ದಾದ್ರು ಚಾರ್ಟ್ಗಳು ತೊಗೊಂಡು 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 ಹಾಗೆ ಇನ್ನೂ ಈಸಿ ಆಗುತ್ತೆ, ಫುಲ್ ಈಸಿಯಾಗಿ. ಬೇಸಿಕ್ ಪ್ರಿಡಿಕ್ಷನ್ಸ್ ಬರುತ್ತೆ, ಯೋಗಗಳ ದೋಷಗಳು ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ, ಏನಕ್ಕೆ ತುಂಬ ಇವೆ, ಸಿಕ್ಕಾಪಟ್ಟೆ ಇವೆ ಅವು, ಅದು ಮುಗಿಯಲ್ಲ ಅದು. ಹಾಗಾಗಿ ಅದೇನಿದೆ ಅದರ ಬಗ್ಗೆ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಲ್ಲ ಆನ್ಲೈನಲ್ಲಿ. ಯಾರು ಕಲಿತಾರಲ್ಲ ಅವ್ರಿಗೆ ಕಲಿಸ್ಬೇಕು, ಆ ಟೈಮಲ್ಲಿ ಕಲಿತೀರ. ಇಲ್ಲಿ ಬಂದು ನೀವು ಬೇಸಿಕ್ ನಾಲೆಡ್ಜ್ ಏನಿರುತ್ತೆ ಅದು ಗೊತ್ತಾಗುತ್ತೆ. ಸೊ ನೀವು ಹುಟ್ಟಿದಾಗ ನೀವು ಯಾವ ರೀತಿ ಇತ್ತು, ನೀವು ಹುಟ್ಟಿದಾಗ ಯಾವ ಗ್ರಹಗಳು ಎಲ್ಲಿತ್ತು ಅನ್ನೋ ಒಂದು ಸ್ಕ್ರೀನ್ಶಾಟ್ ಥರ ಇದು. ಈಗ ನಿಮಗೆ ಬದಲಾವಣೆ ಆಗಿರುತ್ತೆ, ಇವತ್ತಿನ ದಿನ ಬೇರೆ ಬೇರೆ ಕಡೆ ಎಲ್ಲ ಇರುತ್ತೆ. ಅವತ್ತು ನೀವು ಹುಟ್ಟಿದಾಗ ಎಲ್ಲಿತ್ತು ಗ್ರಹ, ಈಗ ಆ ಗ್ರಹ ಯಾವ ಜಾಗದಲ್ಲಿದೆ, ಆ ಥರ ಇದ್ದರೆ ಏನಾಗುತ್ತೆ ಅನ್ನೋದು ನಿಮ್ಮ ಫ್ಯೂಚರ್ ಪ್ರಿಡಿಕ್ಷನ್ ಏನಾಗುತ್ತೆ ಅನ್ನೋದು. ಅದಷ್ಟು ಕಲ್ತ್ವಿ ಏನಂದರೆ astrology ಬೇಸಿಕ್ಸ್ ಬೇಸಿಕ್ಸ್ astrology ಅಂತ ಕಲ್ತಂಗೆ. ಅದಕ್ಕೆ ಏನೇನು ಬೇಕು ಅದು ಮತ್ತು ಯಾವ್ಯಾವ ಒಂದು ಅವಕಾಶಗಳು ಸಿಗುತ್ತೆ ಆ ಟೈಮಲ್ಲಿ, ಯಾವ್ಯಾವ ಫ್ರೀ ಇರ್ತೀನಿ ಆ ಟೈಮಲ್ಲಿ ಒಂದಷ್ಟು ಯೂಸ್ಫುಲ್ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಸೊ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನು ಮಾತಾಡೋದು ಬೇಡ, ವಿಡಿಯೋ ಎಂಡ್ ಮಾಡಿರ್ತೀನಿ. ಇದೇ ರೀತಿ ಕೆಲವು ಇದ್ರ ರಿಲೇಟೆಡ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಏನೇ ಡೌಟ್ ಇದ್ರೂ ಕೂಡ ಕಾಲ್ ಮಾಡಿ ಮಾತಾಡಿ. Thank you.